ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಫ್ರಿಜ್ನ ಯಾವ ಥರ ಕ್ಲೀನ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಕೇವಲ ಸಿಂಪಲ್ ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ, ಅದನ್ನು ನೀವು ಮಾಡಬೇಕು. ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಫ್ರಿಜ್ಜು ಫಳ ಫಳ ಹೊಳೆಯುತ್ತೆ. ಆದರೆ ಮಾಡೋಕ್ಕಿಂತ ಮುಂಚೆ ಇಚ್ಛಾಶಕ್ತಿ ಮುಖ್ಯ ಆಗುತ್ತೆ. ಯಾಕಂದರೆ ಫ್ರಿಜ್ ನೋಡಿ ಈ ಥರ ಸಿಕ್ಕಾಪಟ್ಟೆ ಹೊಲಸಾಗಿರುತ್ತೆ ಎಲ್ಲರ ಮನೆಯಲ್ಲೂ. ಅದು ಹೊಲಸಾಗಿದ್ದನ್ನು ಕ್ಲೀನ್ ಮಾಡಬೇಕಂದ್ರೆ ಮುಂಚೆ ಟೈಮ್ ಸರಿ ಕೂಡಿರಲ್ಲ. ಬಟ್ ಕೆಲವು ಸಲ ನೀವು ಅದನ್ನು ಇಚ್ಛಾಶಕ್ತಿ ತೋರಿಸ್ಬೇಕಾಗತ್ತೆ. ಫ್ರಿಜ್ ಕ್ಲೀನ್ ಮಾಡಬೇಕು, ಟೈಮ್ ಅದಕ್ಕೆ ಒಂದು 15-20 ನಿಮಿಷ ಕೊಡಲೇಬೇಕಾಗತ್ತೆ. ನಾನು ಇವಾಗ ಏನು ಮಾಡಿದ್ದೀನಿ, ಫಸ್ಟು ಪ್ಲಗ್ ಸ್ವಿಚ್ ಬಂದ್ ಮಾಡಿ ಪ್ಲಗ್ ತೆಗೆದಿದ್ದೀನಿ. ಇದು ಇಂಪಾರ್ಟೆಂಟ್. ನೀವು ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಇದನ್ನು ಕಂಪಲ್ಸರಿ ಮಾಡಲೇಬೇಕು. ನೋಡಿ, ಈ ಥರ ಎಲ್ಲ ಕಡೆ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ನಾನು ಕೆಲವು ಸಿಂಪಲ್ ಮನೆಯಲ್ಲೇ ಸಿಗುವ ಐಟಮ್ಗಳನ್ನು ಯೂಸ್ ಮಾಡಿ ಅದನ್ನು ಕ್ಲೀನ್ ಮಾಡಿದ್ದೀನಿ. ಇವಾಗ ನೋಡ್ತಾ ಇರೋದು ನೀವು ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆನ ಫೋಟೋ ವಿಡಿಯೋ ಇರ್ಬೋದು. ಇದಕ್ಕೆ ಏನೇನು ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ತೊಗೊಳ್ಳಿ ಒಂದು ಬಟ್ಲಲ್ಲಿ, ಮತ್ತು ಬೇಕಿಂಗ್ ಸೋಡಾ, ಮತ್ತು ನಿಂಬೆಹಣ್ಣು. ಹಳೇದೇ ಆದರೂ ಪರವಾಗಿಲ್ಲ, ಮನೆಯಲ್ಲಿ ಯೂಸ್ ಇಲ್ಲ ಇವಾಗೇನು ಯೂಸ್ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ರು ಆ ಥರ ನಿಂಬೆಹಣ್ಣಿದ್ದರೂ ನಡೆಯುತ್ತೆ. ಬಟ್ ಅದನ್ನು ಒಂದು ಸ್ವಲ್ಪ ನೀರಲ್ಲಿಟ್ಟರೆ ಅದು ಒಳ್ಳೆಯ ರಸ ಕೊಡುತ್ತೆ, ಅದನ್ನು ಯೂಸ್ ಮಾಡಬೇಕು. ಅದನ್ನು ಕಟ್ ಮಾಡೋಕೆ ಒಂದು ನೈಫ್ ಬೇರೆ ಇದೆ ನನ್ನ ಜೊತೆಯಲ್ಲಿ. ಫಸ್ಟು ನಾನು ನೀರನ್ನು ಬೇಕಿಂಗ್ ಸೋಡಾದಲ್ಲಿ ಹಾಕಿದೆ. ಹಾಕಿ ಸ್ವಲ್ಪ ಸ್ಟೀರ್ ಮಾಡಬೇಕು, ಒಂದು ಸ್ವಲ್ಪ ತಿರುಗಿಸ್ಬೇಕು, ಅದನ್ನು ಅಲುಗಾಡಿಸಿ ಅದನ್ನು ಮಿಕ್ಸ್ ಆಗೋ ಥರ ನಾವು ನೋಡ್ಕೋಬೇಕು. ಮಾಡಿಕೊಂಡು ಮುಂದೆ ನೀವು ಆ ನಿಂಬೆಹಣ್ಣನ್ನು ನಮ್ಮ ಹತ್ರ ಇರುವ ನೈಫಿಂದ ಕಟ್ ಮಾಡಬೇಕು. ಅದು ಕಟ್ ಮಾಡುವಾಗ ಕೆಳಗಡೆ ಬೀಳದೇ ಇರೋ ಥರ ನೋಡಬೇಕು, ಇಲ್ಲಾಂದರೆ ಫ್ಲೋರು ವೈಟ್ ಕಲರ್ ಆಗಿಬಿಡುತ್ತೆ. ಅದನ್ನು ಹೆಂಗೆ ತೆಗೆಯೋದು ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಹಾಕ್ತೀನಿ ನಾನು. ನೀವು ಇದನ್ನು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡೋ ನಿಂಬೆಹಣ್ಣನ್ನು ಬೀಜ ತೆಗೆದ್ರೆ ತುಂಬ ಉತ್ತಮ. ಯಾಕಂದರೆ ನಿಮ್ಮ ಕ್ಲೀನಿಂಗಿಗೆ ಈಸಿ ಆಗುತ್ತೆ. ಆದರೆ ಬಟ್ಟೆ ಯಂತ್ರ ನೀವು ಕ್ಲೀನ್ ಮಾಡ್ತೀರಲ್ಲ, ಅದನ್ನು ತುಂಬ ಈಸಿ ಆಗಿಬಿಡುತ್ತೆ. ಇವಾಗ ನಾನು ಸಿಂಪಲ್ಲಾಗಿ ಎಲ್ಲ ಬೀಜಗಳನ್ನು ಈ ಥರ ತೆಗೆದು ಒಂದು ಕಡೆ ಹಾಕಿಬಿಟ್ಟಿದ್ದೀನಿ. ಹಾಕಿ ಮುಂದೆ ಅದನ್ನು ಚೆನ್ನಾಗಿ ಒಂದು ಬೀಜ ಕೂಡ ಇರಬಾರ್ದು, ಇದ್ದರೆ ಅದು ನೀವು ಅಲ್ಲಿ ಕ್ಲೀನ್ ಮಾಡುವಾಗ ಅಡ್ಡ ಬರುತ್ತೆ, ಮತ್ತು ಅದನ್ನು ತೆಗಿಬೇಕಾದ ಪ್ರಸಂಗ ಬರುತ್ತೆ. ಇವಾಗ ನೀವು ಆ ನೀರು ಬೇಕಿಂಗ್ ಸೋಡಾ ಮಿಕ್ಸ್ ಮಾಡೋದರಲ್ಲಿ ಅಲ್ಲೇ ನಿಂಬೆಹಣ್ಣನ್ನು ಕೂಡ ಹಾಕಿಬಿಡಿ. ಒಂದು ಅರ್ಧ ಹೋಳಾದರೆ ಸಾಕು, ಸಫಿಷಿಯೆಂಟ್ ಆಗುತ್ತೆ. ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಇದ್ದರೂ ಓಕೆ, ಪ್ರಾಬ್ಲಮ್ ಇಲ್ಲ. ಈ ಥರ ಮಾಡಿ ತೆಗೆದುಬಿಡಿ. ತೆಗೆದು ಅದನ್ನು ಸ್ವಲ್ಪ ಅಲುಗಾಡಿಸಿ ಅದನ್ನು ಸ್ಟೀರ್ ಮಾಡಿ ಒಂದು ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ನಿಮ್ಮ ಕ್ಲೀನಿಂಗ್ ಒಳ್ಳೆಯ ಬರುತ್ತೆ. ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಫ್ರಿಜ್ಜು ಒಳ್ಳೆಯ ಮೇಂಟೆನೆನ್ಸ್ ಆದಂಗೆ ಆಗುತ್ತೆ. ನೀವು ಯಾವ ಮೇಂಟೆನೆನ್ಸಿಗೆ ಯಾರಿಗೂ ಕರೆಯೋ ಅವಶ್ಯಕತೆ ಇಲ್ಲ.
ಇದನ್ನ ಒಳ್ಳೆಯ ಥರ ಸ್ಟೀರ್ ಮಾಡಿದ ಮೇಲೆ ನಮಗೆ ಒಂದು ಕಾಟನ್ ಬಟ್ಟೆ ಬೇಕು. ಕಾಟನ್ ಬಟ್ಟೆ ಅಂದರೆ ಅದು ಮನೆಯಲ್ಲಿ ವೇಸ್ಟ್ ಯಾವುದಿದ್ರೂ ನಡೆಯುತ್ತೆ. ಸ್ವಲ್ಪ ಉದ್ದ ಸ್ವಲ್ಪ ಇದ್ದರೆ ಅದು ಒಳ್ಳೆಯದು. ಯಾಕಂದರೆ ಒಂದು ಸೈಡು ನೀವು ಇದನ್ನು ಮಿಕ್ಸ್ ಮಾಡಿರ್ತೀರಲ್ಲ, ಇದನ್ನು ಯೂಸ್ ಮಾಡಿ ಅದಕ್ಕೆ ರಬ್ ಮಾಡಿದ ಮೇಲೆ ಆಮೇಲೆ ಹಿಂದ್ಗಡೆನೇ ಅದು ಡ್ರೈ ಇರೋದಂದರೆ ಒಣಗಿರುವ ಕ್ಲಾತಿಂತ್ರ ಉಜ್ಜಿದರೆ ಇನ್ನೂ ಒಳ್ಳೆಯ ಶೈನಿಂಗ್ ಬರುತ್ತೆ, ಫ್ರಿಜ್ ಪೂರ್ತಿ ಕ್ಲೀನಾಗಿಬಿಡುತ್ತೆ. ಈಗ ನೋಡಿರಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ, ನನ್ನ ಫ್ರಿಜ್ ಫುಲ್ಲು ಇವಾಗ ಗಲೀಜಾಗಿದೆ, ಫುಲ್ಲು ಹೊಲಸಾಗಿದೆ. ಅದನ್ನು ನೋಡಿ ಈ ಥರ ನಾ ರಬ್ಬು ಮಾಡ್ತಾಯಿದ್ದೀನಿ. ಒಂದು ರಬ್ಬು ಅಷ್ಟು ಶಕ್ತಿ ಕೂಡ ಅವಶ್ಯಕತೆ ಇರೋಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನೀವು ರಬ್ ಮಾಡಿದರೂ ಕೂಡ ಅದು ಕ್ಲೀನ್ ಆಗ್ತಾ ಹೋಗುತ್ತೆ. ಈ ಸೈಡ್ ನೋಡಿ ರಬ್ ಮಾಡ್ತಾಯಿದ್ದೀನಿ. ಆ ರಬ್ ಮಾಡ್ದಂಗೆಲ್ಲ ಅದು ಕ್ಲೀನ್ ಆಗ್ತಾಯಿದೆ. ಇದು ಪೂರ್ತಿ ಕ್ಲೀನ್ ಆಗಬೇಕಂದ್ರೆ ನಿಮಗೊಂದು 10 to 15 minutes ಬೇಕಾಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಅದನ್ನು ನೀವು ಅಲ್ಲಿ ಹಚ್ಚಿ ಒರೆಸ್ಕೊಂಡ ತಕ್ಷಣ ನೆಕ್ಸ್ಟು ಒಣ ಅರಿವಿಂದ ಒರೆಸೋದು ಮಾತ್ರ ಮರಿಬೇಡಿ. ಅಂದರೆ ನಿಮ್ಮ ಫ್ರಿಜ್ಜು ಮುಂಚೆ ಇರೋದಕ್ಕಿಂತ ಪಳ ಪಳ ಹೊಳೆಯುವ ಹಾಗೆ ಆಗುತ್ತೆ. ಇವಾಗ ಎಲ್ಲ ಈ ಥರ ಸಂದಿ ಗಿಂದಿ ಎಲ್ಲ ಬಿಡದೆ ಥರ ನೀವು ಅದನ್ನು ಕ್ಲೀನ್ ಮಾಡಿಕೊಳ್ಬೋದು. ಮಾಡಿ ಅದು ಒಣ ಬಟ್ಟೆಯಿಂದ ಒರೆಸ್ತಾ ಹೋದರೆ ನಿಮಗೆ ಆಗಿಬಿಡುತ್ತೆ. ಇದು ಮಾಡಿದ ಮೇಲೆ ನಿಮಗೆ ಇವಾಗ ವಿಡಿಯೋದ ಅಂತ್ಯದಲ್ಲಿ ತೋರಿಸ್ತೀನಿ ಮುಂಚೆ ಹೇಗಿತ್ತು ಫ್ರಿಜ್ಜು ಮತ್ತು ಕೊನೆಗೆ ಹೇಗಿದೆ ಅಂತ. ಇದಕ್ಕೊಂದು 15 ನಿಮಿಷ ಟೈಮ್ ಬೇಕು ಅಷ್ಟೇ, ನೀವೇನು ಜಾಸ್ತಿ ಯೂಸ್ ಮಾಡಬೇಡಿ. ಎಲ್ಲ ಥರ ಈ ಥರ ಮಾಡಿ ನೀವು ಮನೆಯಲ್ಲಿ ಮಾಡಿ ನಿಮ್ಮ ಫ್ರಿಜ್ಜು ಮಾತ್ರ ಪಳ ಪಳ ಹೊಳೆಯೋದ್ರಲ್ಲಿ ಸಂಶಯವಿಲ್ಲ. ಇವಾಗ ನೋಡಿ ನಾನು ತೋರಿಸ್ತೀನಿ, ಮುಂಚೆ ಈ ಥರ ಇತ್ತು, ಆಮೇಲೆ ನಾನು ಪೂರ್ತಿ ಕ್ಲೀನ್ ಮಾಡಿದ ಮೇಲೆ ಈ ಥರ ಆಯಿತು. ಈ ಕಡೆ ಇವಾಗ ನೋಡಿ ಇಲ್ಲಿ ಎಷ್ಟು ಡಸ್ಟ್ ಇದೆ, ಎಷ್ಟು ಇದಿದೆ, ಗಾನಿದೆ. ಇದನ್ನು ಕ್ಲೀನ್ ಮಾಡಿದ ಮೇಲೆ ಈ ಥರ ಆಯಿತು. ಪೂರ್ತಿ ಫ್ರಿಜ್ ಕೂಡ ನೋಡಿ ಮುಂಚೆ ಈ ಥರ ಫುಲ್ ಗಲೀಜು ಥರ ಕಾಣ್ತಾಯಿತ್ತು, ಆಮೇಲೆ ಕ್ಲೀನ್ ಮಾಡಿದ ಮೇಲೆ ಈ ಥರ ಆಯಿತು.